ಮಕ್ಕಳು ವಿದ್ಯಾಭ್ಯಾಸದಿಂದ ದೂರ ಉಳಿಯದಂತೆ ಕಾಯ್ದುಕೊಳ್ಳುವುದು ಪೋಷಕರ ಕರ್ತವ್ಯ: ಲೋಕಾಯುಕ್ತ ಎಸ್ಪಿ ವಲಿ ಭಾಷಾ. ಮನುಷ್ಯ ಜೀವನದಲ್ಲಿ ಶಿಕ್ಷಣ ಪ್ರಮುಖ ಸಾಧನೆಯಾಗಿದ್ದು ವಿದ್ಯೆ ಬಲ್ಲವನು ಪ್ರಪಂಚದ ಯಾವುದೇ ಮೂಲೆಯಲ್ಲಿದ್ದರೂ ಬದುಕಬಲ್ಲನು. ಹಾಗಾಗಿ ಪ್ರತಿಯೊಬ್ಬ ಮಗುವಿಗೂ ಬಾಲ್ಯದಿಂದ ಪದವಿಯವರೆಗೆ ಶಿಕ್ಷಣ ದೊರೆಯುವಂತೆ ಪೋಷಕರು ಕಾಯ್ದುಕೊಂಡರೆ ಅಂತಹ ಮಗುವು ಶಿಕ್ಷಣದಿಂದ ದೂರ ಉಳಿಯಲು ಸಾಧ್ಯವಿಲ್ಲ ಎಂದು ತುಮಕೂರು ಲೋಕಾಯುಕ್ತ ಜಿಲ್ಲಾ ಎಸ್ಪಿ ವಲಿ ಭಾಷಾ ಅವರು ತಿಳಿಸಿದರು. ತುಮಕೂರು ನಗರದ ಗೋಲ್ಡನ್ ಪ್ಯಾಲೇಸ್ನಲ್ಲಿ ಸಮಾಜಮುಖಿ ಪ್ರತಿಷ್ಠಾನದ ಅಧ್ಯಕ್ಷರಾದ SM Irfan ಅವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ಮುಸ್ಲಿಂ ಸರ್ಕಾರಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಪೂರ್ವಭಾವಿ ಸಭೆ ಹಾಗೂ ಲೋಕಾಯುಕ್ತ ಎಸ್ಪಿ ವಲಿ ಭಾಷಾ ಅವರಿಗೆ ಸನ್ಮಾನ ಸಮಾರಂಭದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಸಮಾಜದಲ್ಲಿ ಬದುಕು ಕಟ್ಟುವುದಕ್ಕೆ ವಿದ್ಯಾಭ್ಯಾಸವೊಂದೇ ದಾರಿದೀಪವಾಗಿದ್ದು ಮಕ್ಕಳನ್ನು ವಿದ್ಯಾಭ್ಯಾಸದಲ್ಲಿ ಹಿಂದುಳಿಯದಂತೆ ಗಮನವಹಿಸಬೇಕಾಗಿದೆ. ಯಾವುದೇ ವರ್ಗದ ಜನರು, ಅದರಲ್ಲೂ ಮುಖ್ಯವಾಗಿ ಅಲ್ಪಸಂಖ್ಯಾತರಿಗೆ ಶಿಕ್ಷಣದ ಅವಶ್ಯಕತೆ ಹೆಚ್ಚಿದ್ದು ಪ್ರತಿ ಕುಟುಂಬದವರು ತಮ್ಮ ಮಕ್ಕಳಿಗೆ ಶಿಕ್ಷಣ ಇಲ್ಲದೆ ಕೆಲಸಕ್ಕೆ ಹಚ್ಚಬಾರದು. ಮೊದಲು ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಣ ಕೊಡಿಸುವುದು ಪೋಷಕರ ಕರ್ತವ್ಯ ಎಂದು ಸಮುದಾಯದ ಜನರಿಗೆ ಸಲಹೆ ನೀಡಿದರು. ಕಳೆದ 3 ವರ್ಷ 2 ತಿಂಗಳು ತುಮಕೂರು ಲೋಕಾಯುಕ್ತ ಎಸ್ಪಿಯಾಗಿ ಕಾರ್ಯನಿರ್ವಹಿಸಿದ ವಲಿ ಭಾಷಾ ಅವರು ಇದೇ ತಿಂಗಳು ಮೇ 31ರಂದು ನಿವೃತ್ತಿಯಾಗಲಿದ್ದು, ಈ ಹಿನ್ನೆಲೆಯಲ್ಲಿ ಸಮಾಜಮುಖಿ ಪ್ರತಿಷ್ಠಾನದ ಗಣ್ಯ ವ್ಯಕ್ತಿಗಳ ಸಮ್ಮುಖದಲ್ಲಿ KSGMEWA ಸಂಘದ ಪೂರ್ವಭಾವಿ ಸಭೆಯನ್ನು ಪ್ರಾರಂಭಿಸಿ ಲೋಕಾಯುಕ್ತ ಎಸ್ಪಿ ವಲಿ ಭಾಷಾ ಅವರನ್ನು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಬೆಂಗಳೂರಿನ ವಾಣಿಜ್ಯ ತೆರಿಗೆ ಸಹಾಯಕ ಆಯುಕ್ತರಾದ ಮೊಹಮ್ಮದ್ ರಫಿ ಅಹಮದ್, KSRP SP commandant Hamza Hussain, ಮುಖಂಡರಾದ ಇಕ್ಬಾಲ್ ಅಹಮದ್, ವಕ್ಫ್ ಅಧ್ಯಕ್ಷರಾದ ಅಫ್ರೋಸ್ ಅಹಮದ್ ಸೇರಿದಂತೆ ಬೆಂಗಳೂರು ಹಾಗೂ ತುಮಕೂರಿನ ಸರ್ಕಾರಿ ನೌಕರರು ಹಾಗೂ ಮುಖಂಡರು ಉಪಸ್ಥಿತರಿದ್ದರು.
ನಮ್ಮ ಸ್ನೇಹಿತರಾದಂಥ ಸನ್ಮಾನ್ಯ ಶ್ರೀ ವಲಿ ಭಾಷಾ SP ಲೋಕಾಯುಕ್ತರವರ ರಿಟೈರ್ಮೆಂಟ್ 31ನೇ ತಾರೀಕು ಇರೋದ್ರಿಂದ ಅದ್ರ ಪ್ರಯುಕ್ತ ನಾನು ಇವತ್ತು ಒಂದು ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಿದ್ದೆ. ಈ ಒಂದು ಅಭಿನಂದನಾ ಸಮಾರಂಭದ ಸಂದರ್ಭದಿಂದ ನಮ್ಮ ತುಮಕೂರಿನ KSD Mewar ಅವರು, Karnataka State Government Muslim Employees Welfare Association ಅವರು ಬೆಂಗಳೂರಿನಿಂದ ಅವರು ಕೂಡ ಬಹಳ ಸಿಬ್ಬಂದಿಗಳು ಅವರು ಕೂಡ ಬಂದಿದ್ರು. ಈ ಒಂದು ಒಳ್ಳೆ ಕಾರ್ಯಕ್ರಮ ನಮ್ಮ ವಲಿ ಭಾಷಾ ಸಾಹೇಬರಿಗೆ ಒಳ್ಳೇದಾಗ್ಲಿ, ನಾವು ಅವ್ರ ಮುಂದಿನ ಜೀವನದಲ್ಲಿ ಆಯಸ್ಸು ಐಶ್ವರ್ಯ ಇಂದ ಇರ್ಲಿ ಅಂತ ನಾವು ಹಾರೈಸ್ತಾ ಇವತ್ತು ಈ ಕಾರ್ಯಕ್ರಮ ನಡೆಸಿದ್ವಿ. ನಾನು ಈ ಒಂದು ಫೌಂಡೇಶನ್ ಅಧ್ಯಕ್ಷನಾದಂತ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದು. ಇನ್ನು ಮುಂದೆ ಇದೇ ಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಕಮರ್ಷಿಯಲ್ ಟ್ಯಾಕ್ಸ್ ಕಮರ್ಷಿಯಲ್ ಮೊಹಮ್ಮದ್ ರಫಿ ಅಹಮದ್ ಅಂತ Assistant Commissioner Commercial Tax Officer ಬೆಂಗಳೂರಿನಿಂದ ಅವರು ಕೂಡ ಆಗಮಿಸಿದ್ರು. ಮತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ವಲಿ ಬಾಷಾರವರ ಸ್ನೇಹಿತರಾದಂತ SP Hamza Hussain, Commandant 12th Battalion ಅವರು ಕೂಡ ಬಂದಿದ್ರು. ಆಮೇಲೆ ನಮ್ಮ ರೇಷ್ಮಾ ಅಂತ ಒಬ್ರು ಅವರು ಕೂಡ ಬಂದಿದ್ರು. ಸುಮಾರು ನಮ್ಮ ಸಮಾಜದವರು ಬಹಳ ಆಫೀಸರ್ಸ್ಗಳು ಇಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಒಳ್ಳೆಯ ಒಂದು ಅಭಿಪ್ರಾಯನ ಎಲ್ಲರೂ ಕೂಡ ಹಂಚ್ಕೊಂಡಿದ್ದಾರೆ. ನಮ್ಮ ತುಮಕೂರು ವಿಧಾನಸಭಾ ಅಭ್ಯರ್ಥಿಯಾದಂತ ಇಕ್ಬಾಲ್ ಅಹಮದ್ ಸಹ ಕೂಡ ಬಂದಿದ್ರು. ಅದೇ ರೀತಿ ನಮ್ಮ ವಕ್ಫ್ ಬೋರ್ಡ್ ಅಧ್ಯಕ್ಷರಾದಂತ ಅಫ್ರೋಜ್ ಪಾಷಾ, ಆಮೇಲೆ ನಮ್ಮ ಮಧುಗಿರಿ ರಿಜ್ವಾನ್ ಸಾಬ್, ಮಹಬೂಬ್ ಪಾಷಾ ಎಲ್ಲರೂ ಕೂಡ ಬಂದು ಸಹಕರಿಸಿದ್ರು. ನಾನು ಎಲ್ಲರನ್ನೂ ಕೂಡ ಈ ಒಂದು ಕಾರ್ಯಕ್ರಮದಿಂದ ಎಲ್ಲರನ್ನ ಆಭಾರಿಯಾಗಿದ್ದೀನಿ. ಎಲ್ಲರಿಗೂ ಕೂಡ ನನ್ನ ವಂದನೆಯನ್ನು ಸಲ್ಲಿಸುತ್ತಾ ನನ್ನ ಈ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಮಾಜಮುಖಿ ಎನ್ನುವಂತಹ ಒಂದು ಸ್ವಯಂ ಸೇವಕ ಸಂಘದ ವತಿಯಿಂದ ವಲಿ ಬಾಷಾರವರಿಗೆ ಅವರು SP Tumakuru Lokayukta ಅವರ ಒಂದು ನಿವೃತ್ತಿಯ ಒಂದು ಸಂದರ್ಭದಲ್ಲಿ ಏನು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು, ಬಹಳ ಯಶಸ್ವಿಯಾಯಿತು. ಈ ಕಾರ್ಯಕ್ರಮದಲ್ಲಿ ಹಲವಾರು ಹಿರಿಯ ಅಧಿಕಾರಿಗಳು, ಹಲವಾರು ಶಿಕ್ಷಣ ತಜ್ಞರು, ಮೌಲ್ವಿಯ ಮದ್ರಸಾದ ಆಲಿಮ್ಗಳು, ಉಲೆಮಾಗಳು ಬಹಳ ಚೆನ್ನಾಗಿ ಇದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಮುಸ್ಲಿಂ ಸಮಾಜಕ್ಕೆ ವಲಿ ಬಾಷಾರವರ ಕೊಡುಗೆ ಬಹಳ ಅತ್ಯಮೂಲ್ಯವಾಗಿತ್ತು. Karnataka State Muslim Welfare Employees Association ಕಡೆಯಿಂದನೂ ನಾವು ಗೌರವಾಧ್ಯಕ್ಷರಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೆವು. ನಮ್ಮ ಬೆಂಗಳೂರಿನ ಜಿಲ್ಲಾ ಅಧ್ಯಕ್ಷರಾದಂತಹ ನೂರ್ ಅಲಿರವರು ಹಾಗೂ ವಿಧಾನಸೌಧದ ಸಚಿವಾಲಯದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹಿರಿಯ ಅಧಿಕಾರಿಯಾದಂತಹ ಇಶಾಖ್ ರವರು ಸಹ ಬಂದಿದ್ದೆವು. ಈ ಕಾರ್ಯಕ್ರಮದಲ್ಲಿ ಜನರನ್ನು ನೋಡಿ ನಾವು 100-200 ಜನರ ಒಂದು ಈ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದಂತಹ ಎಲ್ಲ ಸೌಹಾರ್ದತೆ, ಎಲ್ಲ ಸಮುದಾಯದವರು ಇಲ್ಲಿ ಒಗ್ಗೂಡಿ ಇವರಿಗೆ ಏನು ಒಂದು ಕಾರ್ಯಕ್ರಮದಲ್ಲಿ ಬೀಳ್ಕೊಡುಗೆ ಸಮಾರೋಪ ಸಮಾರಂಭವನ್ನು ಇಲ್ಲಿ ಆಯೋಜಿಸಿದ್ದರು. ಅದನ್ನು ನೋಡಿ ನಮಗೆ ನಿಜವಾಗಲೂ ಬಹಳ ಖುಷಿಯಾಯಿತು. ಈ ತರಹದ ಒಂದು ಸಮುದಾಯಕ್ಕೆ ಮಾತ್ರವಲ್ಲದೆ ಸಮಾಜಕ್ಕೆ ಒಂದು ಬಹುಮುಖಿಯಾಗಿ ಇವರು ಒಂದು ಒಳ್ಳೆಯ ಗಾಯಕರಾಗಿ, ಒಳ್ಳೆಯ ದಕ್ಷ ಅಧಿಕಾರಿಯಾಗಿ, ಪ್ರಾಮಾಣಿಕ ಒಂದು ಇವರು ಪೊಲೀಸ್ ಇಲಾಖೆಯ ನಿಷ್ಪಕ್ಷಪಾತವಾದಂತಹ ಒಂದು ಸೇವೆಯನ್ನು ಸಲ್ಲಿಸಿದ ವಲಿ ಭಾಷಾರವರು ಎಲ್ಲರಿಗೂ ಸಮಾಜಮುಖಿಯಾದ ಕಾರ್ಯಕ್ರಮವನ್ನು ಮಾಡಿ ಒಂದು ಜೀವಂತ ನಿದರ್ಶನ ಎನಿಸಿಕೊಂಡಿದ್ದಾರೆ. ಇವರಿಗೆ ದೇವರು ಒಳ್ಳೆಯ ಆರೋಗ್ಯ, ಒಳ್ಳೆಯ ಆಯುಷ್ಯ, ಇವರ ವಯೋನಿವೃತ್ತಿ ನಂತರವೂ ಸಹ ಇವರು ಸಮಾಜಕ್ಕೆ ತಮ್ಮ ಕೊಡುಗೆಯನ್ನು ಕೊಡಲಿ ಎಂದು ನಾವು ಆ ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.